ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಧರ್ಮಸ್ಥಳದಲ್ಲಿ ಹೂತು ಹಾಕಿದ ಪ್ರಕರಣದಲ್ಲಿ ಭೀಮಾ ಅನ್ನುವಂತಹ ಸಾಕ್ಷಿದಾರ ಇವಾಗ 12ನೇ ಸ್ಪಾಟನ್ನು ಅಗಿತಾ ಇದ್ದಾನೆ. ಇನ್ನೂ ಒಂದು ಸ್ಪಾಟ್ ಬಾಕಿ ಇದೆ. ಮತ್ತೆ ಎರಡನೇ ಹಂತದ ಆ ಒಂದು ಅಗೆಯುವಂತಹ ಪ್ರಕ್ರಿಯೆ ಆರಂಭ ಆಗಲಿಕ್ಕಿದೆ. ಆ ಒಂದು ಪ್ರದೇಶದಲ್ಲಿ 17 ಸ್ಪಾಟ್ಗಳನ್ನು ನೋಡಿದಾನೆ, ತೋರಿಸ್ಕೊಟ್ಟಿದ್ದಾನೆ SIT ಅಧಿಕಾರಿಗಳಿಗೆ. ಸೊ ಇವೆಲ್ಲವೂ ಮೊದಲೇ ನಡೆದಂತಹ ಪ್ರಕ್ರಿಯೆಗಳಾಗಿತ್ತು. ಅಂದರೆ 30 ಸ್ಪಾಟ್ಗಳನ್ನು ಗುರುತಿಸಿದ್ದ, ಅದರಲ್ಲಿ ಪ್ರತ್ಯೇಕವಾದಂತಹ 13 ಸ್ಪಾಟ್ಗಳನ್ನು ಪೊಲೀಸರು ತನಿಖಾ ತಂಡ ಮೊದಲು ಆಯ್ಕೆ ಮಾಡಿತ್ತು. ನಂತರದ 17 ಸ್ಪಾಟ್ಗಳು ಎರಡನೇ ಹಂತದಲ್ಲಿ ಮಾಡುವಂತಹ ಪ್ರಕ್ರಿಯೆಗಳು ನಡಿಬಹುದು ಅನ್ನುವಂತಹ ವಿಚಾರಗಳು ಕೂಡ ಹೊರಗಡೆ ಬಂದಿತ್ತು. ಸೊ ಇವೆಲ್ಲವೂ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇರುವಾಗ ಆ ಒಂದು ಪ್ರದೇಶಕ್ಕೆ ಎರಡನೇ ದೂರುದಾರ ಎಂಟ್ರಿ ಕೊಟ್ಟಿದ್ದ. ಅಂದರೆ ಜಯಂತ್ ಟಿ ಎನ್ನುವಂತಹ ವ್ಯಕ್ತಿ, ಆ ಒಂದು ವ್ಯಕ್ತಿ SIT ತನಿಖಾ ತಂಡಕ್ಕೆ ದೂರನ್ನ ಸಲ್ಲಿಸಿದ್ದ. SIT ತನಿಖಾ ತಂಡದಲ್ಲಿ ಜಯಂತ್ ಟಿ ಅವರು ಮೊದಲು SIT ತಂಡಕ್ಕೆ ಈ ಒಂದು ವಿಚಾರದ ಬಗ್ಗೆ ಆ ಒಂದು ಗಮನಕ್ಕೆ ತಂದಿತ್ತು. ಆದರೆ SIT ತಂಡ ಅದನ್ನು ನಿರಾಕರಣೆ ಮಾಡಿತ್ತು. ಅದನ್ನು ನೇರವಾಗಿ ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಆ ಮೂಲಕ ನಮಗೆ ಅದು ಹಸ್ತಾಂತರ ಆಗುತ್ತೆ ಅನ್ನುವಂತಹ ವಿಚಾರವನ್ನು ಹೇಳಿದರು. ಅದೇ ರೀತಿಯಲ್ಲಿ ಜಯಂತ್ ಟಿ ಅವರು ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದರು. ಸೊ ಆ ಒಂದು ಪ್ರಕರಣದ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗಿದೆ ಎನ್ನುವುದರ ಬಗ್ಗೆ ಇವತ್ತು ಈ ಒಂದು ಮಾಹಿತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಅಪ್ರಾಪ್ತೆಯ ಮೃತದೇಹ ಕಾನೂನು ಬಾಹಿರವಾಗಿ ಹೂತು ಹಾಕಿದ ಆರೋಪವನ್ನು ಮಾಡಿದರು ಇಚ್ಲಂಪಾಡಿಯ ಜಯಂತ್ ಟಿ ಅವರು. SITಗೆ ದೂರನ್ನು ನೀಡಿದರು ಈ ಮೊದಲು. ಸೊ ಆ ಒಂದು ದೂರಿನ ವಿಚಾರವಾಗಿ ಆಗಿತ್ತು ಇವತ್ತು ಬೆಳವಣಿಗೆ ನಡೀತಾ ಇರುವಂಥದ್ದು. ಅಪ್ರಾಪ್ತೆಯ ಮೃತದೇಹವನ್ನು ಪೊಲೀಸ್ ಅಧಿಕಾರಿ ಕಾನೂನು ಬಾಹಿರವಾಗಿ ಹೂತು ಹಾಕಿದ್ದಾರೆ ಅಂತ ಆರೋಪಿಸಿ ಸಾಮಾಜಿಕ ಹೋರಾಟಗಾರ ಕಡಬ ತಾಲೂಕಿನ ಇಚ್ಲಂಪಾಡಿ ಗ್ರಾಮದ ಕಲಮೆತ್ತಡ್ಕ ನಿವಾಸಿ ಜಯಂತ್ ಟಿ ಎಂಬರು ಧರ್ಮಸ್ಥಳ ಠಾಣೆಗೆ ನೀಡಿದ್ದ ದೂರು ಅರ್ಜಿಯನ್ನು ಮುಂದಿನ ವಿಚಾರಣೆಗಾಗಿ SIT ತಂಡಕ್ಕೆ ಹಸ್ತಾಂತರಿಸುವಂತೆ ರಾಜ್ಯದ DGP ಮತ್ತು IGP ಅವರು ಆದೇಶವನ್ನು ನೀಡಿರುವಂಥದ್ದು ಒಂದು ಉತ್ತಮ ಬೆಳವಣಿಗೆ ಅಂತ ಹೇಳ್ಬೋದು. ಏನು ಧರ್ಮಸ್ಥಳದಲ್ಲಿ ಈ ಒಂದು ಪ್ರಕರಣ ದಾಖಲಾಗಿತ್ತು. ಈ ಒಂದು ಪ್ರಕರಣವನ್ನು SITಗೆ ಹಸ್ತಾಂತರ ಮಾಡಬೇಕು ಅಂತ ರಾಜ್ಯ ಮಟ್ಟದಿಂದ ಆದೇಶ ಇವಾಗ ಹೊರಗಡೆ ಬಂದಿರುವಂಥದ್ದು. 2002 ಮತ್ತು 3ರ ಅವಧಿಯಲ್ಲಿ ಸುಮಾರು 13ರಿಂದ 15ರವರೆಗಿನ ವಯಸ್ಸಿನ ಒಂದು ಹೆಣ್ಣು ಮಗುವಿನ ಮೃತದೇಹವನ್ನು ರಾಜ್ಯ ಹೆದ್ದಾರಿ 30ರ ರಸ್ತೆ ಬದಿಯ ಅರಣ್ಯದಲ್ಲಿ ಎಸೆದು ಹೋಗಿರುವ ವಿಷಯವನ್ನು ಸ್ಥಳೀಯ ನಿವಾಸಿ ಬೆಳ್ತಂಗಡಿ ವೃತ್ತ ನಿರೀಕ್ಷಕರ ವ್ಯಾಪ್ತಿಯಲ್ಲಿರುವ ಪೊಲೀಸ್ ಅಧಿಕಾರಿಗೆ ಮಾಹಿತಿ ನೀಡಿದರು. ಅವರು ಒಂದು ವಾರದ ನಂತರ ಆಟೋದಲ್ಲಿ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಸ್ಥಳಕ್ಕೆ ಬಂದು ಸುಮಾರು 35ರಿಂದ 40 ವರ್ಷದ ಹೆಂಗಸಿನ ಮೃತದೇಹವಾಗಿದ್ದು, ಜೀವನದಲ್ಲಿ ಜಿಗುಪ್ಸೆ ಉಂಟಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ 1ರಿಂದ 2 ಫೀಟು ಆಳದ ಹೊಂಡ ತೋಡಿ ಯಾವುದೇ ಕಾನೂನು ಪ್ರಕ್ರಿಯೆ ನಡೆಸದೆ ಶವ ಹೂತು ಹಾಕಿದ್ದಾರೆ ಅಂತ ಜಯಂತ್ ಟಿ ಅವರು, ಇಚ್ಲಂಪಾಡಿಯ ಜಯಂತ್ ಟಿ ಅವರು ಆರೋಪವನ್ನು ಮಾಡಿದರು. ಈ ಒಂದು ಆರೋಪ ಮಾತ್ರ ಅಲ್ಲ, ಈ ಒಂದು ಆರೋಪದಲ್ಲಿ ಪ್ರಕರಣ ಕೂಡ ದಾಖಲು ಮಾಡಿದರು. ಸೊ ಈ ಒಂದು ವಿಚಾರ ಕೂಡ SIT ತನಿಖೆಗೆ ಬರುತ್ತೆ. SIT ಈ ಒಂದು ಸ್ಥಳವನ್ನು ಕೂಡ ಮಹಜರು ಮಾಡುತ್ತೆ, ಅಗೆಯುತ್ತೆ ಎನ್ನುವುದರ ಬಗ್ಗೆ ಇವಾಗ ವಿಚಾರಗಳು ಹೊರಗಡೆ ಬರ್ತಾ ಇರುವಂಥದ್ದು. ಈ ದೂರನ್ನು ಪರಿಶೀಲಿಸಿದ SIT police ಅಧೀಕ್ಷಕರು ನೀವು ಸ್ಥಳೀಯ ವ್ಯಾಪ್ತಿಯ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಿಸಬೇಕು ಅಂತ ಅವರನ್ನು ಹೇಳ್ಕೊಂಡಿದ್ರು. ಆ ಒಂದು ರೀತಿಯಲ್ಲಿ ಜಯಂತ್ ಟಿ ಅವರು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಿದ್ದರು. ಅವೆಲ್ಲವನ್ನ ವಿಜುವಲ್ಸನ್ನು ನೀವು ಮಾಧ್ಯಮಗಳಲ್ಲಿ ನೋಡಿರ್ತೀರ. ಪ್ರಕರಣ ದಾಖಲಾಗಿತ್ತು. ಸೊ ಇವಾಗ DGP ಮತ್ತು IGP ಅವರು, ರಾಜ್ಯದ DGP IGP ಅವರು ಈ ಒಂದು ಪ್ರಕರಣವನ್ನು SITಗೆ ಹಸ್ತಾಂತರ ಮಾಡಬೇಕು ಅಂತ ಆದೇಶವನ್ನು ಕೊಟ್ಟಿರುವಂಥದ್ದು. ಇದು ಇವತ್ತಿನ ಸ್ಪೆಷಲ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ನಮ್ಮ ಧರ್ಮಸ್ಥಳದಲ್ಲಿ ಅಂದರೆ ಮೊದಲ ದೂರುದಾರ ಇದ್ದಾನೆ ಭೀಮಾ ಅನ್ನುವಂತಹ ವ್ಯಕ್ತಿ. ಆ ಒಂದು ವ್ಯಕ್ತಿಯ ಮುಖಾಂತರ 11ನೇ ಸ್ಪಾಟ್ಗಳು ಅಗೆದು 12ನೇ ಸ್ಪಾಟ್, 13ನೇ ಸ್ಪಾಟ್ ಅಗೆಯುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ಇನ್ನೂ 17 ಸ್ಪಾಟ್ಗಳನ್ನು ಮತ್ತೆ ಗುರುತಿಸಲಾಗಿದೆ, ಅದು ಕೂಡ ಅಗೆಯುವಂತಹ ಪ್ರಕ್ರಿಯೆಗಳು ನಡೀತಿದೆ. ಆಲ್ಮೋಸ್ಟ್ ಮೇ ಬಿ ಒಂದು ತಿಂಗಳುಗಳ ಕಾಲ ಈ ಒಂದು 30 ಸ್ಪಾಟ್ಗಳನ್ನು ಅಗೆಯುವಂತಹ ಪ್ರಕ್ರಿಯೆಗಳು ಮುಂದುವರಿಬಹುದು. ಬಹಳಷ್ಟು ತೀವ್ರವಾಗಿ ಮಳೆ ಕೂಡ ಬರ್ತಾ ಇದೆ. ಸೊ ಇವೆಲ್ಲ ಕಾರಣ ಇಟ್ಟುಕೊಂಡು ತನಿಖೆ ಅಥವಾ ಪ್ರಕ್ರಿಯೆಗಳು ವಿಳಂಬವಾಗುವಂತಹ ಸಾಧ್ಯತೆಗಳಿದೆ. ಇನ್ನು ತಂತ್ರಜ್ಞಾನಗಳನ್ನು ಬಳಸಬೇಕು ಎನ್ನುವಂತಹ ವಿಚಾರಗಳು ಹೊರಗಡೆ ಬರ್ತಾ ಇತ್ತು. ಆ ಒಂದು ವಿಚಾರದಲ್ಲಿ ಸರ್ಕಾರದಲ್ಲಿ ಬೇಕಾದಂತಹ ಅದಕ್ಕೆ ಬೇಕಾದಂತಹ ಬಂಡವಾಳಗಳು ಇಲ್ಲ ಅನ್ನುವಂತಹ ವಿಚಾರಗಳು ಬರ್ತಾ ಇತ್ತು. ಸೊ ಏನಾಗುತ್ತೆ ಗೊತ್ತಿಲ್ಲ. ತಂತ್ರಜ್ಞಾನಗಳನ್ನು ಬಳಸಿದರೆ ಏನು ಸಾಕ್ಷಿದಾರ ತೋರಿಸುವಂತಹ ಪ್ರದೇಶ ಬಿಟ್ಟು ಇನ್ನುಳಿದ ಪ್ರದೇಶಗಳಲ್ಲೂ ಇದ್ದಿದ್ರೆ, ಮೃತದೇಹಗಳು ಸಿಕ್ಕಿದರೆ ಅವುಗಳನ್ನು ಕೂಡ ಹೊರಗಡೆ ತೆಗಿಬೋದು ಎನ್ನುವುದು ಇವಾಗ ಸಾರ್ವಜನಿಕರಿಂದ, ಪ್ರಗತಿಪರ ಚಿಂತಕರಿಂದ ಕೇಳಿ ಬರ್ತಾ ಇರುವಂತಹ ವಿಚಾರ. ಇನ್ನು ಮುಡುಪಿನ ವಿಶ್ವ ಹಿಂದೂ ಪರಿಷತ್ ಮುಖಂಡ ರವೀಂದ್ರ ಶೆಟ್ಟಿಯವರು ಸ್ಫೋಟಕ ವಿಡಿಯೋವೊಂದನ್ನು ಹೊರಗಡೆ ಹಾಕಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಏನು ಅನ್ನೋದನ್ನು ನಾವು ಆ ಒಂದು ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ. ಆಮೇಲೆ ಒಂದು ವಿಡಿಯೋದ ಬಗ್ಗೆ ಚರ್ಚೆಯನ್ನು ಮಾಡೋಣ.
ನಮಸ್ಕಾರ, ನಾನು ನಿಮ್ಮ ರವೀಂದ್ರ ಶೆಟ್ಟಿ ಮುಡಿಪು. ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ಈಗಾಗಲೇ ಪ್ರತಿ ಮನೆ ಮನೆಗೆ ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿಯವರು ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ, ನಿಮ್ಮ ಸಾಲ ಮನ್ನಾಗಿದೆ, ನೀವು ಡಾಕ್ಯುಮೆಂಟನ್ನು ಕೊಟ್ಟರೆ ಸಾಲ ಮನ್ನಾಗ್ತದೆ. ಹಾಗೆ ಹೇಳ್ತಾ ನಿಮ್ಮ ಕೈಯಿಂದ Aadhaar card xerox, PAN card, photo, thumb, sign ತಗೊಳ್ತಾರೆ. ಪಾಸ್ ಪುಸ್ತಕದ ಜೆರಾಕ್ಸ್ ಕೂಡ ತಗೊಳ್ತಾರೆ. ತಗೊಂಡೋಗ್ತಾರೆ. ಹೋಗಿ 2 ಗಂಟೆ ಒಳಗಡೆ ನಿಮ್ಮ ಹೆಸರಲ್ಲಿ ಬ್ಯಾಂಕಲ್ಲಿ ಲೋನ್ ತೆಗಿತಾರೆ. 12 ಲಕ್ಷ, 15 ಲಕ್ಷವರೆಗೆ ಲೋನ್ ತೆಗಿತಾ ಇದ್ದಾರೆ. ಮೊನ್ನೆ ಉಪ್ಪಿನಂಗಡಿಯಲ್ಲಿ ಒಂದು ಮನೆಯಲ್ಲಿ ಇದೇ ಥರ ಆಗಿದೆ. ಅವರು ಡಾಕ್ಯುಮೆಂಟ್ ಕೊಟ್ಟು 1 ಗಂಟೆ ಒಳಗಡೆ ಅವರ ಹೆಸರಲ್ಲಿ 12 ಲಕ್ಷ ಲೋನು ಕ್ರಿಯೇಟ್ ಮಾಡಿದ್ದಾರೆ. ಇದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಯಾರು ಕೂಡ ಯಾವುದೇ ಕಾರಣಕ್ಕೆ ನಿಮ್ಮ ಡಾಕ್ಯುಮೆಂಟನ್ನು ಕೊಡಬೇಡಿ. ಕೊಟ್ಟರೆ ನೀವು ದೊಡ್ಡ ಅನಾಹುತಕ್ಕೆ ಕಾರಣರಾಗ್ತೀರಾ. ಇದಕ್ಕೆ ಇನ್ನೊಂದು, ನಿನ್ನೆ ಮಂಗಳೂರಲ್ಲಿ ಒಂದು ಮನೆಗೆ ಸೇವಾ ಪ್ರತಿನಿಧಿಯರು ಹೋಗಿದ್ದರು. ಹೋಗಿ ನೀವು ಹಣ ಕಟ್ಟಿ ಅಂತ ಹೇಳುವಾಗ ಅಲ್ಲಿ ಇದ್ದ ಸದಸ್ಯರು ಏನು ಮಾಡಿದ್ದಾರೆ ಅಂದರೆ, ನಾವು ಹಣ ಕಟ್ಟೋದಿಲ್ಲ, ಧರ್ಮಸ್ಥಳದಲ್ಲಿ ಈಗಾಗಲೇ ಹೆಣ ಊತಾಕಿದ್ದದನ್ನು ತೆಗಿತಾ ಇದ್ದರೆ ಎಲ್ಲ ಆದ ಮೇಲೆ ಕಟ್ತೇವೆ ಅಂತೇಳಿ ಜೋರು ಸ್ವಲ್ಪ ಮಾತಿಗೆ ಮಾತಾಯಿತು. ಆಗ ಸಂಘದ ಸದಸ್ಯ 6 ಜನ ಸೇರಿ ಅವರಿಗೆ ಚಪ್ಪಲು ಮತ್ತು ಇಡಿಸುಡಿ ಎತ್ತಿದಾಗ ಅಲ್ಲಿಂದ ಎಲ್ಲರೂ ಓಡಿಕೊಂಡು ಹೋಗಿದ್ದಾರೆ. ಇದೇ ಥರ ಪ್ರತಿ ಮನೆಯಲ್ಲಿ ಕೂಡ ನೀವು ಇದನ್ನೇ ಮಾಡಬೇಕು. ಮನೆ ಮನೆಗೆ ಬಂದರೆ ಚಪ್ಪಲಿ ಮತ್ತು ಇಡ್ಸುಡಿ ಅಂತ ತೆಗೆಯಿರಿ, ಅವಾಗ ಅವರು ತಾನಾಗಿ ಓಡಿ ಹೋಗ್ತಾರೆ. ಇನ್ನು ಮುಂದೆ ಯಾರು ಕೂಡ ಸಂಘದ ಹಣ ಕಟ್ಟಬೇಡಿ. ಯಾಕಂತ ಹೇಳಿದರೆ ಸಂಘದ ಹಣ ಕಟ್ಟಬೇಕಾದ್ರೆ ಡಾಕ್ಯುಮೆಂಟ್ ಕೊಟ್ಟರೆ ಕಟ್ಟಿ, ಇಲ್ಲಾಂದರೆ 1 ರೂಪಾಯಿ ಹಣ ಕೂಡ ನೀವು ಕಟ್ಟುವುದು ಬೇಡ. ಸರಿ, ಜಸ್ಟಿಸ್ ಫಾರ್ ಸೌಜನ್ಯ.
ಎಸ್, ಮುಡಿಪು ವಿಶ್ವ ಹಿಂದೂ ಪರಿಷತ್ ಮುಖಂಡರಾದಂತಹ ರವೀಂದ್ರ ಶೆಟ್ಟಿ ಎನ್ನುವಂತಹ ಒಂದು ತಲೆಬರಹದೊಂದಿಗೆ ಈ ಒಂದು ವಿಡಿಯೋ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂತಹದ್ದು. ಧರ್ಮಸ್ಥಳದ ಬಗ್ಗೆ ಈ ಒಂದು ವ್ಯಕ್ತಿಗೆ ತುರ್ತು ಸಂದೇಶ ಕೊಡಲಿಕ್ಕಿದೆ ಅನ್ನುವಂತಹ ಒಂದು ತಲೆಬರಹ ಏನಿತ್ತು ಇವತ್ತು ದೊಡ್ಡ ಮಟ್ಟದಲ್ಲಿ ಆ ಒಂದು ಸಾರ್ವಜನಿಕರು ಅಥವಾ ಸೋಷಿಯಲ್ ಮೀಡಿಯಾ ಕೈಗೆತ್ತಿಕೊಂಡಿತ್ತು. ಈ ಒಂದು ವಿಚಾರದ ಬಗ್ಗೆ ಗಂಭೀರವಾಗಿ ಸಾರ್ವಜನಿಕರು ಗಮನವಿಡಬೇಕು. ಅಂದರೆ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ಅಲ್ಲಿನ ಅಧಿಕಾರಿಗಳು, ಏನು ಸಂಘದ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ, ದಾಖಲೆಗಳನ್ನು ಪಡ್ಕೊಳ್ತಾ ಇದ್ದಾರೆ. ಅಂದರೆ ನಿಮ್ಮ ಈವರೆಗೆ ಪಡ್ಕೊಂಡಂತಹ ಸಾಲ ಮನ್ನಾ ಆಗಿದೆ, ಅದು ಮನ್ನಾ ಆಗಬೇಕು ಅಂದರೆ ದಾಖಲೆಗಳನ್ನು ಕೊಡಬೇಕು, ನಾವು ರಿಜಿಸ್ಟರ್ ಮಾಡ್ತೀವಿ ಅಂತ ತಗೊಂಡೋಗಿ ಒಬ್ಬೊಬ್ಬರ ಮೇಲೂ 12 ಲಕ್ಷದಷ್ಟು ಸಾಲವನ್ನು ಮತ್ತೆ ಪಡಿತಾ ಇದ್ದಾರೆ. ಸೊ ಇದೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ವಿಚಾರ ಕೂಡ ಈ ಒಂದು ತನಿಖೆಯ ವ್ಯಾಪ್ತಿಯಲ್ಲಿ ಬರಬೇಕು ಎನ್ನುವುದೇ ಆಗಿದೆ ಇವರ ಏನು ಈ ಒಂದು ವಿಡಿಯೋ ಮಾಡಿರುವ ಉದ್ದೇಶ ಅನಿಸುತ್ತೆ. ಸೊ ಅದರಿಂದಾಗಿ ಯಾವುದೂ ಕೂಡ ಸಮಾಜದಲ್ಲಿ ತಪ್ಪು ಕಲ್ಪನೆ ಉಂಟಾಗಬಾರ್ದು. ಇದನ್ನು ಕೂಡ ಈ ವಿಡಿಯೋವನ್ನು ಕೂಡ ತನಿಖೆಗೆ ಒಳಪಡಿಸಿ ಇದರಿಂದ ಇರುವಂತಹ ಸತ್ಯಾಸತ್ಯತೆಯನ್ನು ಹೊರಗಡೆ ತರಬೇಕು ಎನ್ನುವುದೇ ಎಲ್ಲರ ಆಶಾಭಾವನೆ. ಸೊ ಅದರಿಂದಾಗಿ ಏನೆಲ್ಲ ಧರ್ಮಸ್ಥಳದಲ್ಲಿ ಪ್ರಕರಣದ ವಿಚಾರವಾಗಿ ಏನೆಲ್ಲ ಆಗು ಹೋಗುಗಳು ನಡೀತೆ ಎಲ್ಲವನ್ನು ಪಿನ್ ಟು ಪಿನ್ ಆಗಿ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.